ರಾತ್ರಿ ಹಚ್ಚಿದ ಚಿಮ್ನ ಹಂಗ ಐತದ. ನಾನು ಹೋಗಾಗ ಅವ್ನ ಸಂಸಾರ ಹಂಗ ಇದು ಆದ್ನಿ. ಏನು ಅದನ್ನ ಆರಿಸಿ ಹಾಕೋಣ.
ಅಯ್ಯ ರೀ, ಎಷ್ಟ್ ಜಲ್ದಿ ಬಂದ್ರಲ್ರಿ ಸಂತಿ ತಗೊಂಬಂದ್ರಿ ಇಷ್ಟ್ ಜಲ್ದಿ?
ಏನ ಹಂಗ ಹೋದ್ನಳ ಮರ್ತ.
ಹಾ, ಅದನ್ನ ಆರ್ಸಾಕ್ರಿ ಅಲ್ಲಿದಿಂದ ಹೋಗಿ ಮತ್ ವಾಪಸ್ ಬಂದ್ರಿ, ಮತ್ ಚಪ್ಪಲ್ ಸವಲಿಲ್ಲೇನ್ರಿ?
ಹ್ಞೂ ಮತ್ತ ಹಾ ಚಪ್ಪಲ್ ಹೆಂಗ್ ಸೈತಾವ?
ಹಾ ಹಾ ಮತ್ರಿ
ನಾ ನಿನ್ಗೆ ಶಾನೆ ಅದು ಅನ್ನಿ. ಇಲ್ಲಿ ನೋಡ, ಇಲ್ಲಿ ನೋಡ, ಚಪ್ಪಲ್ ಸಮೇತ ಅಂತೇಳಿ ಚೀಲ ಹಾಕೊಂಬಂದ್ರ ಚೀಲಾಗ.
ಏನ್ ಮಾಡಿದ್ರಿ? ಹಾ, ಹೂವ ನನ್ ಗಂಡ ಎಷ್ಟ್ ಶಾನೆ ಅದಾನ.
ಹಾ ಮತ್ತ ಈಗ ಅಲ್ಲಿ ತನ ಹೋಗಿದ್ನ್ಯಾ ದೂರ, ಮತ್ತ ಇದು ಚಿಮ್ನ ಹಚ್ಚಿದ ಹಂಗ ಒಮ್ಮೆ ಫ್ಲಾಶ್ ಆತು ಬಂದ್ಬಿಟ್ಟೆ.
ಹಾ ಹಾ, ನೀವ್ ಎಷ್ಟ್ ಶಾನೆ ಅದಿರಲ್ರಿ, ನಿಮ್ ಹೆಂಡ್ತಿರಿ ನಾನು, ನಿಮ್ಗಿಂತ ಎರಡ್ ಪಟ್ ನಾ ಶಾನೆ ಅದೀನಿ.
ಹಾ
ನೀವೇನ್ ಸಂತಿಗ್ ಹೋದ್ರಲ್ರಿ ತರಬೇಕಂತಂದ ನಾ ಅವಾಗ ಆರಿಸ್ಬಿಟ್ಟೇರಿ,
ಹಾ ನೀ ಚಿಮ್ನ ಆರಿಸಿದೆ?
ಆರಿಸ್ಬಿಟ್ಟೇರಿ ಅವಾಗ ರೀ.
ನಾ ಸುಳ್ಳು ಕತ್ತಿಗತ್ತೆ ಬನ್ನಿಲ್ಲ ಹೊಳ್ಳಿ.
ನಿಮ್ಗ್ಯಾರ ಬಾ ಅಂದಿದ್ರಿ, ನಾ ಆರಿಸಿದ್ನಿಲ್ರಿ.
ನಿನ್ನ ಮತ್ತೆ ಹೋಗ್ಬೇಕಾತ್ ನಾಳೆ.
ಹೋಗ್ರಿ, ನೀವು ಸಂತಿ ತಗೊಂಬರ್ರಿ ಹೋರಿ. ಇಲ್ಲಿ ಹಾಕೋಬ್ಯಾಡ್ರಿ, ನೀವ್ ಎಲ್ಲಿ ತಕ ಹೋಗಿದ್ರಲ್ರಿ ಅಲ್ಲಿಗೆ ಹೋಗಿ ಹಾಕೋರಿ ಅವ್.
ಹಾ ಹಾ
ಮತ್ ಸವಿತಾರಿ ಚಪ್ಪಲ್.
ಹೌದ್ಲಾ? ನಾ ಎಲ್ತನ ಹೋಗಿ ಬಂದ ಅಲ್ತನ ಹೋಗಿ ಅಲ್ಲಿ ಹೋಗಿ ಹಾಕೋಬೇಕ.
ಹಾ, ಅಲ್ಲೇ ಹಾಕೋಬೇಕ್ರಿ.
ಶಾನ್ಯ ನೋಡು, ಶಾನ್ಯ ನೋಡು, ಚಪ್ಪಲ್ ಸಮೇತ ಆಯ್ತು.
ಹೌದ್ರಿ. ಹಾ, ಹೌದ್ ಮತ್ರಿ, ಮತ್ ತರ್ಬೇಕಾಗ್ತೈತ್ರಿ ಹೊಸಾವ್.
ಎಷ್ಟು ಕಾಳಜಿ ನೀನು. ಹ್ಮ್ ಹ್ಮ್ ಹೌದು ಹೌದು.
ಹಾ
ಎಲ್ಲಿ? ಹಾ ಅಲ್ಲಿ ಹಾಕೊಂಡಿದ್ದೇನ?
ಹಾ, ಅಲ್ಲಿಗೆ ಹೋಗಿ ಹಾಕೋರಿ ಮತ್ತ.
ಹಾ ಅಲ್ಲಿ ತನ ಹೋಗ್ತೇನೆ ನೋಡು. ಹಾ
ಚಪ್ಪಲ್ ಸೌದ್ಗಿದ್ದಾವ್ರಿ ಮತ್ ಹುಷಾರ್ರಿ.
ಹಾ ಆತ ಹೋಗಿ ಬರ್ತೇನೆ.
ಹಾ ರೀ, ಜಲ್ದಿ ಬರ್ರಿ.
ಹಾ
ಅಂಟಿ ಮನ್ಯಾಗ ಅದಾರೇನ ಇಲ್ಲೋ? ಆಂಟಿ ಆಂಟಿ ಆಂಟಿಯರ
ಬಂದ ನೋಡಿ ಒಬ್ಬ ಬಾಜುದವ ಆಂಟಿ ಆಂಟಿ ಅನ್ಕೋತ. ಏನಪ್ಪಾ, ಏನಿಲ್ಪ, ಏನ್ ಹಿಂಗ್ ಬಂದಿ?
ದಿನ ಬರ್ತೀನಲ್ರಿ ಅಂಟಾರ ಅದಕ್ಕೆ.
ಅದು ಗೊತ್ತಿರೋದ ವಿಷಯ ಆಯ್ತ. ಹಾ ಬಾ, ಒಳಗ್ ಬಾ.
ಅಪ್ಪ ಅಂತೂ ಇಂತೂ ಬ್ಯಾಳಿ ಬೆಲ್ಲ ತನ್ನಿನ ಕಡಬ ಮಾಡಕ್ ಹೇಳು ನೀನು. ಆಕಿ ಎಟ್ ಹೇಳಲ್ಲ ಅಟ್ಟ ತಂದನ. ಮತ್ತೆ ಚಪ್ಪಲ್ನು ಹಂಗ ಮಾಡಿಲ್ಲ. ಆಕಿ ಎಲ್ಲಿ ಹೋಗಿ ಹಾಕೋತ ಅಂದಿಳ ಅಲ್ಲಿ ಹಾಕೊಂದನು, ಮತ್ತೆ ಹೊಳ್ಳಿ ಬರಾಗು ಅಲ್ಲಿ ಹಾಕೊಂತ ಬಂದನ. ಹಾ ಮತ್ತ ನಾನು ಹೆಂಡತಿ ಮತ್ತೆ ಕೇಳ್ಬೇಕು ಮತ್ತ. ಅದ ಸಂಸಾರ ಅದೇನ ಇದು ಹಂಗೈತೇನ? ಗಂಡ ಹೆಂಡತಿ ಇಬ್ರು ಹೊಂದಾಣಿಕೆಯಿಂದ ಹೋಗ್ಬೇಕಾದ. ನನ್ಕಿಂತ ಆಕಿ ಶಾನೆ ಆಗ್ಬೇಕು, ಆಕಿಂತ ನಾ ಶಾನೆ ಆಗ್ಬೇಕು. ಈಗ ನೋಡು, ನಾ ಹೇಳ್ದಂಗ ಆಕಿ ಕೇಳ್ತಾಳ, ಆಕಿ ಹೇಳ್ದಂಗ ನಾ ಕೇಳ್ತನು. ಹಾ ಮೀನಾಕ್ಷಿ, ಏ ಮೀನು,
ಬಂದ್ರಿ?
ಹಾ ಬನ್ನಿ ನೋಡ.
ಏ ತಗೊಂಬಂದಿರಲ್ರಿ ಎಲ್ಲ ಸಂತಿ?
ಹ್ಯಾ ನೀ ಏನ್ ಹೇಳಿಲ್ಲ ಅದನ್ನ ತಂದನ್ ಕರೆ.
ಹಾ ರೀ. ಹ್ಮ್
ಎಟ್ ಹೇಳಿ ಅಟ್ಟ ತಂದನ,
ಸರಿ, ಕಡಿಮೆ ರೇಟ್ ಮಾಡಿ ತಂದಿರಿ ಇಲ್ರಿ?
ಪೂರಾ ಕಡಿಮೆ.
ಹ್ಮ್ ಬಾ ಬಾ ಬಾ, ಒಳಗ್ ಬರ್ರಿ.
ನೋಡಿ ನೋಡಿ ಇಲ್ಲಿ ಬಾ ಹೇಳ್ತೀನಿ ಇಲ್ಲಿ. ಹಾ ಈಗ ನೋಡಿ ಇಲ್ಲಿ ನೋಡ, ನೀ ಬ್ಯಾಳೆ ಬೆಲ್ಲ ಅಟ್ಟ ಐತಲ್ಲ, ಬ್ಯಾಳಿ ನೋಡಿ, ಬ್ಯಾಳಿ ಇಲ್ಲಿ ಕಡಿಮೆ
ಹ್ಮ್ ಹೌದಲ್ರಿ, ಅಟ್ಟ ಐತ್ರಿ. ಹುಡುಗ ನೋಡ್ತೈತ್ರಿ, ಇಲ್ಲಿ ಕೂತಾನ.
ಎಲ್ಲ ಬಂದಾನ ಹರ್ಷ ಮಗ. ಮತ್ತ ಏನ್ ಗಂಟು ಬಿತ್ತಪ್ಪ ಇದು?
ಬಂದನ್ರಿ.
ನಾವು ನಾವ ಒದ್ದಾಡಿ ಸಂಸಾರ ಮಾಡತ್ತೀವು ಅಂತದ್ರಾಗ ಈ
ಇದೊಂದ್ ಬಾ ನಮ್ಗ್ ವಜ್ಜಿರಿ ನಮ್ಗ. ಅವ್ನ ಮುಂದ್ ತಿಳ್ದಂಗ ಅನ್ನಕ್ ಹೋಗ್ಬೇಡ್ರಿ, ಮತ್ತ ಅದ್ ಮ್ಯಾಗ ಹೋಗಿ ಹೇಳ್ತಾನ್ರಿ ಅವ.
ಹರ್ಷನ್ ಮಗ ಇಲ್ಲ. ಏನಪ್ಪ ಬಂದ್ಯಾ?
ಊಟ ಮಾಡಿ ಬಂದಿ ಇಲ್ಲ? ಹಂಗ ಬಂದಿಯಾ? ಬಂದಿ ಇಲ್ಲ? ಹಾ
ಮಾಡಿಲ್ಲ ಉಳ್ಕೊಂಡೆವು. ಇಲ್ಲ ಅಂದ್ರೆ ಇರುದ ಎರಡು ಕಡಬ ಮಾಡ್ತಿದ್ದೇವ, ಅದು ಅದ್ರ
ಹಾ, ಅದ್ರಾಗ ತಿನ್ಬಿಡ್ತಿದ್ದ. ಎರಡು ಅವಂಗೆ ಸಾಲಂಗಿಲ್ಲ, ನಮ್ಗೆಲ್ ತಿನ್ಬೇಕು.
ಹ್ಞೂ ಹಂಗೆ ಹ್ಞೂ ಬಕಾಸುರ ಬಕಾಸುರ ಇರ್ಲಿ. ಪಟಕ್ನ
ಹೋಗಿ ಇದ್ ಮಾಡ್ತೀನಿ.
ಕಡಬ ಮಾಡ, ಮಾಡಿ ದೇವ್ರಿಗೆ ಬಾಣ ತೋರ್ಸು, ಇಬ್ರು ತಿಂದು ಕಡಬ.
ಹಾ ಹಾ,
ಅವ್ನು ಹೆಂಗ್ರಿ ಮಾಡಿ ಕಳ್ಸುನು ಸುಮ್ ಕುಂಡ್ರಿ.
ಅವ್ನ್ ಹೋಗ್ತಾನಿಲ್ಲ ನೋಡ್ರಿ, ಬರ್ರಿ ಇಲ್ಲೇ ಕೂತಿರ್ತಾನೆ ಯಾವತ್ತೂ. ಅವ್ರ ಮನ್ಯಾಗ ಇರಂಗಿಲ್ರಿ ಅವ್ನ್ ಜಾಸ್ತಿ ಹುಡುಗ.
ಯಾಕ ಹಿಂಗ್ಯಾಕ್ ಮಾಡ್ತದು?
ಯಾರಿಗ್ ಗೊತ್ತ್ರಿ, ಬರ್ರಿ ಇಲ್ಲಿ ಆಂಟಿ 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 ಅನ್ಕೋತ ಇಲ್ಲೇ ಬರ್ತಾನ್ರಿ ಅವ್ನ್ ಹುಡುಗ.
ನೀ ಅವ್ನ್ ಏನ್ರಿ ಮತ್ತ ಏನ್ರಿ ಶೀಗಿ ಹೆಚ್ಚೇನ?
ನಾವೇನ್ ಹಚ್ಚೋಣ್ರಿ, ನಮ್ಮ ಮನ್ಯಾಗ ಇಲ್ಲ, ಅವಾಗೇನ್ ಹಚ್ಚಲ್ರಿ.
ಹೌದಾ, ಅದು ಬರಬರಿನ.
ಮತ್ರಿ
ಮತ್ತ ಅವ್ನ್ ಯಾಕೆ ಬರ್ತಾನ ಹಿಂಗ ಹಗಲೆ ಮಗಲೆ?
ಯಾರಿಗ್ ಗೊತ್ತ್ರಿ, ನನಗೂ ಗೊತ್ತಿಲ್ರಿ.
ಮತ್ತ ಅವ್ರ ಅವ್ವ ಅಪ್ಪ ಎಲ್ಲಿ ಅವ್ರೇನ್ ಮಾಡ್ತಾರ?
ಅವ್ರವ್ವಪ್ಪ ನೋಡೇ ಇಲ್ರಿ ನಾನು. ನಿಮ್ ಹುಡುಗನ ಬರ್ತೈತ್ರಿ ಆಂಟಿ ಆಂಟಿ ಅನ್ಕೋತ. ಅವ್ರವ್ವ ಒಂದ್ ದಿನ ಬಂದಿದ್ ನೋಡಿಲ್ರಿ ನಾನು.
ಅವನು ಎಷ್ಟು ಚಿಪ್ಪನಪ್ಪ.
ಒಂದ್ ನಿಮಿ ಒಂದ್ರಿ ಅವ್ರ ಅವ್ವನೇ ಕೊಟ್ಟು ಕಳಿಸ್ತಿರ್ಬೇಕ್ರಿ ಇಲ್ಲಿ.
ಹ್ಮ್ ಹಿಂಗೈತೇನ?
ಹಾ ರೀ, ನಂಗ್ ಡೌಟ್ ರೀ ನನಗ.
ಸರಿ, ನೀವು ಹೆಂಗ್ರೆ ಮಾಡಿ ಅವ್ರ ಮನೆಗೆ ಕಳಿಸ್ಕೊಂಡು ನೀ ಪಟಕ್ನ ಹೋಗಿ ಕಡಬ ಮಾಡ.
ಹಾ ಸರಿ ಆಯ್ತು
ಹಾ ಮಾಡಿ ಅಪ್ಪ.
ರೀ. ರೀ ನೀವ ಸಮಾಧಾನಲೆ ಮಾತಾಡಿ ಕಳಿಸ್ರಿ. ಆ ಹುಡುಗರ್ ಡೌಟ್ ಬರ್ಬಾರ್ದ್ರಿ.
ಹ್ಮ್
ಮತ್ತ ನಾವ್ ಎಲ್ರಿ ಹಿಂಗ್ ಮಾಡ್ತೀವತ್ತ ಗೊತ್ತಾಯ್ತಂದ್ರ ನಾಲ್ಕ್ ಮಂದಿಗ್ರಿ ನಮ್ ಕಿಮ್ಮತ್ತೇನ್ ಗತಿ ರೀ, ಹೌದಿಲ್ರಿ?
ಹೌದಾ? ಏ ಹೌದು, ನಾವು ಬರೀ ಎರಡ ಕಡಬ ಮಾಡಿದ್ ಯಾರ ಮುಂದೆ ಹೇಳ್ಬಿಟ್ಟಂದ್ರ ಹೊಸ ಆಗ್ತೈತಿ.
ಹೇಳ್ಬಿಟ್ಟಂದ್ರ ರೀ ಅಸಹ್ಯ ಆಕೈತ್ರಿ. ಮತ್ ನಾವ್ ಮಂದಿ ಮುಂದ್ ಮುಖ ಎತ್ತಿ ತಿರ್ಗಾಡಕ್ ಆಗಲ್ರಿ.
ಬ್ಯಾಡ ಬ್ಯಾಡ.
ಅಯ್ಯ ಇವ್ ನೋಡಿ ಎಷ್ಟ್ ಜಿಪ್ಪನ್ ಅದಾವ, ಎರಡ ಸಿಗ್ತಾವ, ಎರಡ ಮಾಡ್ತಾವ ಗಂಡ ಹೆಂಡತಿ ಅಂತಾರ.
ಹೌದೌದು. ಹಾ ಇವು ಅದಕ್ಕ ಹಂಗ ತಿಂದ ತಿಂದ ಹಿಂಗದಾವ ಅಂತ ಹೇಳ್ತಾರ ಮತ್ತ.
ಹಾ ಹಂಗಂತಾರ.
ಹಾ ಹೌದು,
ಅದಕ್ಕ ರೀ ಸ್ವಲ್ಪ ಸಮಾಧಾನಲೆ ಮಾತಾಡಿ, ಚಂದಾಗಿ ಮಾತಾಡಿ
ಕಳ್ಸ್ನ ಕಳ್ಸ್ನ ನೋಡಿ ಹೆಂಗ ನೈಸ್ ಮಾಡ್ತಾನ ನೋಡಿ ಆ ಮಗನ.
ಕಳಿಸ್ಬಿಡ್ರಿ.
ಹಾ ನೀ ಮಾಡಿ ಮಾಡಿ.
ಹಾ.
ಆರಾಮದೇಲ್ಪ?
ಹಾ, ಆರಾಮ.
ಮತ್ತೆ ಏನ್ ದಿನ ಇಲ್ಲೇ ಬರ್ತಿಲ್ಲ, ಏನ್ ಸಮಾಚಾರ?
ಹಾ, ದಿನ ಇಲ್ಲೇ ಬರ್ತೀನಿ. ನಮ್ಮ ಮನ್ಯಾಗ ಬಾಳ ಕಾವ್ ಇರ್ತೈತೆ, ಇಲ್ಲಿ ತಂಪೈತಿ, ಅದಕ್ಕ ಬರ್ತನ.
ಹೆಂಗ ನಮ್ಮ ಮನಿ ತಂಪು ಸಂಬಂಧ ಬರ್ತೀಯ ಅಂದ್ರ ಈಗ ನಮ್ಮ ಮನ್ಯಾಗ ತಂಪು ಐತತ್ ಇಲ್ಲಿ ಬರ್ತಿ.
ಹಾ ಹಾ ಹಾ.
ಭಾಳ ಶನಿಯಪ್ಪ ಈ ಮಗನ್ ಹಿಂಗ ಬಿಟ್ರೆ ಇವ ನಮ್ಮ ಹಂಪ ಹೊರ್ತಾನ ಇವ.
ಅಂಕಲ,
ಓಪ
ಆಂಟಿ ಏನ್ರ ಕೊಟ್ಟಾಗ ತಿನ್ನಾಕ ಆ ಪರಿ ಹೂಸ್ ಬಿಡಾಕ.
ಮತ್ತೆ ಶಿವನ ಕೊಳಲ್ಲಪ್ಪ ಅದ ಹಂಗ ಓದುದ. ಮತ್ತ ಅಂದಂಗ ನಿಮ್ಮ ಅಪ್ಪ ಏನ್ ಮಾಡ್ತಾನಪ್ಪ?
ಹಾ, ನಮ್ಮ ಪಪ್ಪ ದಗದಕ್ ಹೋಗ್ಯಾನ, ನಮ್ಮ ಮಮ್ಮಿ ಮನ್ಯಾಗ ಇರ್ತಾಳ.
ನಿಮ್ಮವ್ವ? ಹಾ, ಮತ್ ನೀನು ಅಲ್ಲೇ ಇರವಲ್ಲ?
ಹಾ, ಅಲ್ಲಿ ಬಾಳ ಕಾವ್ ಆಗೈತಿ, ಅದಕ್ಕ ಇಲ್ಲಿ ಬರ್ತನ ಅಂತ ಹೇಳಿ ನೀರ್ ಮೊದ್ಲ.
ಯಾವ ಅಂದ್ಯಾನಿ?
ಹಾ. ಏನ್ರ ತಿಂತೇವಪ್ಪ, ದಿವ್ಸ ಬಂದು ಮಗ್ಳು ಕೂತು ಈ ಪರಿ ಬಿಡ್ತಿದ್ದಿಲ್ಲ.
ಆ
ಇವತ್ ಯಾಕೋ ಏನೋ ಆಂಟಿ ಕೊಟ್ಟ ತಿಂದಲ್ಲಿ ಹೂಸ್ ಬಿಡತ್ತಾನ ನೋಡು.
ಒಬ್ಬನ ಕೂತ್ ಏನೇನು ಗುರುಗುಡಾತಿಲ್ಲ ಯಾಕ? ಏನ್ ಮಾತಾಡತಿ?
ಏನಿಲ್ಲ.
ಏನಿಲ್ಲ.
ಅಂಕಲ, ಏನ್ರ ಹೂಸ್ ಬಿಡ ಹೇಳ್ತಾರೆ ಬಾ ಹೋಗ.
ಓಪ.
ಯಪ್ಪ, ನಾ ಹೊತ್ತಲ್ಪ ಹೊಲಸು.
ಯಾಕೆ ಬಾರೋ, ಏ ಬಾರೋ ಮಗನ, ನಾನೇನು ಜಾಬ ತಿಳ್ಕೊ ಮಗನ ಹಗರ ಮಾಡಿ ನಾನೇನೆ ಈ ನಿನ್ನ ಓಡಿಸ್ಬೇಕಂತ ಹುಣ್ಸ್ಬಿಟ್ಟೆ ಹಂಗ.
ಏ ಹೊತ್ತಲ್ಪ.
ಅವ್ನು ಆದ್ರೆ ತಿನಿಕ್ ತಿನಿಕ್ ಬಿಟ್ಲಿಕ್ಕರೆ ತ್ರಾಸ ಭಾಳ ಆಕತ್ತ. ನೀವು ಹೋಗೋ ಸಂಬಂಧ ಇಟ್ಟು ಪ್ಲಾನ್ ಮಾಡೀನಿ. ಮಗ ಏನ್ ಹೇಳಿ ಒಟ್ಟು ಹೋಗ್ಲಕ್ಕ ವಾಲ್ಯ ಆತಾನ. ಈ ಮಗನ ಸಂಬಂಧ ತಿನ್ಕಿನಿ ತಿನ್ನಿಕ್ಕಿ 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 ಹಸಿ ಆದಂಗ ಆತ ಹಿಂದ. ನಾವು ಹೂಸ್ ಬಿಡುದು ಹೆಂಗ್ರಿ ಅಲ್ಲಿ ಹೇತ್ಕೊಂಡು ಬಿಟ್ನಲ್ಲೋ ಮಾರ್ರೆ. ಏನ್ ನೋಡಿ ನೋಡಿ ಮತ್ತೆ ಅದಕ್ಕೆ ಪ್ಯಾಂಟ್ ಒಂದು ಚೇಂಜ್ ಮಾಡೀನಿ. ಅವ್ನು ಹುಣ್ ಪೂರ ಹೋಗ್ಬಿಡ್ತಾನ. ಅವ್ನು ಪುಣ್ಯಕ್ಕೆ ನಾನು ಏನ್ ನೋಡಿಲ್ಲ. ಇಲ್ಲೇ ಕುಂದ್ರು ಕಡಬ ಮಾಡತ್ತಿರ್ಬೇಕು ಮಾಡ್ಲಿ.
ರೀ ಏನೋ ಸ್ಮೆಲ್ ಬರಾಕತೈತಲ್ರಿ.
ಹಾ ಬಾಲ. ಸ್ಮೆಲ್ಲ?
ಹೌದ್ರಿ ಹೊಲಸ.
ಸ್ವಚ್ಛ ಆಗಿದೆ ತೊಳ್ಕೊಂಡ ಕರೆ.
ಆ ಹುಡುಗೆಲ್ಲ ಹೋಯ್ತ್ರಿ ಹೋಯ್ತ್ರಿ ಹುಡುಗದ.
ಹುಡುಗ ಹೋದವ ಯಾಕೋ ಓಡಿ ಹೋದ.
ಹಾ ಮತ್ ಇಟ್ಯಾಕ್ ಮನಿ ಎಲ್ಲಾ ವಾಸ ಬರಾಕತೈತ್ರಿ?
ಏನಿಲ್ಲ ಅದು, ನೀವು ಹುಡುಗ ಬಂದಿದ್ಲ ಅವ.
ಹ್ಮ್ ಹ್ಮ್
ಅವನ ಆ ಮಗ ಏನ್ ಹೇಳಿದ್ರು ಒಟ್ಟು ಹೋಗಾಕ ತಯಾರಿ ಇಲ್ಲ.
ಅವೇನ್ ಹೇಳ್ತಾನೇನ್ರಿ ಮತ್ತ?
ನಾ ಹೆಚ್ಚಿನ ಹೆಂಗ್ ಹೇಳು ಮರ, ಇನ್ನು ಅವನು ಹೆತ್ತ ಅಂತ ಹೇಳಿ ಏನ್ ಕಡಿತೀನಿ ಇಲ್ಲ.
ಹೊಲಸ್.
ಎಂತ ಮುಂದೆ ಒಟ್ಟು ಸುಳ್ಳು ಹೇಳಬಾರ್ದು. ಏನಿಲ್ಲ, ಅವನ ಮನಿ ಬಿಟ್ಟು ಹೊರಗೆ ಹಾಕೋ ಸಂಬಂಧ ನಾನ ತಿನ್ನಿಕಿ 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 ಮೂರ್ ಹೂಸ್ ಬಿಟ್ನಿ.
ಹಾ ರೀ. ಹಾ ರೀ.
ಆ ಹೂಸ್ ಬಿಡು ಬಡ್ತಿಗೆ ಇಲ್ಲಿ ನೋಡ ಸ್ವಲ್ಪ ಸೋರಿಬಿಟ್ಟೆ.
ಏನ್ರಿ ನೀವ್ ಹೊಲಸು ಸಣ್ಣವ್ರದಿರೇನ್ರಿ? ದೊಡ್ಡ ಕಾನ್ ಆಗಿರಿ, ಬುದ್ಧಿ ಎಲ್ಲಿ ಇಟ್ಟಿರಿ?
ಹಂಗಲ್ಲ, ಮತ್ತ ಅವನು ಓಡಿಸ್ಬೇಕಲ್ಲ, ಅದಕ್ಕೆ ಹಂಗ ಮಾಡೀನಿ ನಾನು. ಆದ್ರೂ ಇರ್ಬಿಡು. ಅದೇಲೆ ಅದೇನ ನಾರ್ತದೇನ
ಎಲ್ಲ ಮನೆ ಸ್ವಚ್ಛ ಮಾಡ್ರಿ ಹೊಲಸು.
ಕಡಬ ಮಾಡ್ಯಾನ.
ಈಗ ಹೇಳ್ಕೊತ ಅಡ್ಡಾಡಕತ್ತೀರಿ ಮನಿ ತುಂಬಾ ಎಲ್ಲ. ಏನ್ ಕಡಬ ತಿನ್ ಮತ್ತೆ ಹೇಳ್ಬೇಕತ್ತೀರೇನ್ರಿ ಹೊಲಸು?
ನಾನು ಆ ಮಂಗ್ಯಾನ ಮಗನ ಹೊರಗೆ ಹಾಕೋ ಸಂಬಂಧ ಈ ಪರಿಗೆ ಮಾಡಿದ್ರ
ಇದು ಒಂದೇ ಪ್ಲಾನ್ ಇತ್ತೇನ್ರಿ ನಿಮಗ? ಮತ್ ಬ್ಯಾರೆ ಯಾವ್ದು ಇರ್ಲಿಲ್ಲ ಏನು ಅವ್ನ್ ಕಳ್ಸಾಕ ಹೊಲಸ?
ಅವ್ನು ಏನ್ ಹೇಳಿದ್ರು ಕೇಳಾಕತ್ತ ಇಲ್ವ ಒಟ್ಟ. ಇರ್ಲಿಲ್ಲ, ಇರ್ಲಿ, ತಗೊಂಬಾ, ಕಡಬ ಮಾಡಿ ತಗೊಂಬಾ.
ತರದಿಲ್ರಿ ಅದೆಲ್ಲಾ ಮೊದಲ್ ಎಲ್ಲಾ ಸ್ವಚ್ಛ ಮಾಡ್ರಿ, ಆಮೇಲೆ ತಂದ್ ಕೊಡ್ತೀನ್ರಿ ನಾನು ಹೊಲಸು. ಅದ್ರೊಳಗ್ ಸ್ವಲ್ಪ ತಿಂದೆಲ್ಲಾ ಮನಿ ತುಂಬಾ ಹೇಲ್ ಮಾಡಿಡ್ರಿ ತಿಂದ್ ತಿಂದ್.
ಏನ ಅದನ್ನ ಎಲ್ಲಿ ಬಿದ್ದಿಲ್ಲ ಅದ?
ವಾ, ನಿಂದ್ರಕ್ ಆಗ್ವಲ್ತ್ರಿ ನನಗ. ಸ್ವಚ್ಛ ಮಾಡ್ರಿ ಎಲ್ಲಾ, ಪರ್ಸಿಸ್ ಇಟ್ರಿ ಎಲ್ಲಾ.
ಈ ಪ್ಯಾಂಟ್, ಅದನ್ನ ಪ್ಯಾಂಟ್ ಅಲ್ಲಿ ಹೊರಗೆ ಹಾಕಿನ ನೋಡಿ.
ಚೀ, ಪ್ಯಾಂಟ್ ಎಲ್ಲ ಆಗಿತ್ತಿರಿ, ಪ್ಯಾಂಟ್ ಎಲ್ಲ ಆಗೈತಿ.
ಆ ಹಿಂಗಾಗಿತ್ತು.
ಅಯ್ಯೋ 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 ಅಯ್ಯೋ, ಅಂತ ಗಂಡ್ರ ಗಂಟೆ ಬಿದ್ದವ್ ನನಗ. ಶಿವನ ಹೊಲಸ್ ಹೇಲ್ಕೋತ್ ಸಣ್ಣ ಸಣ್ಣ ಕೂಸಾಗಿಲ್ಲ ಹೇಲಾಕ ಚಡ್ಯಾಗ.
ಏನಾಯನ ಬೇಕಾದ್ಲೆ ಇದು ಮಾಡಿ ನನ್ನ.
ಅದೊಂದೈತ ಆ ಹುಡುಗನ್ ಕಳ್ಸಾಕ, ಬ್ಯಾರೆ ಯಾವ್ದು ಇರ್ಲಿಲ್ಲ ನಿನಗ?
ಇರ್ಲಿ ಬಿಡ, ಇರ್ಲಿ. ಹಂಗ ಮತ್ ಮಂದಿ ಯಾರಿ ಕೇಸ್ಕೊಂತಾರು.
ಹೌದ್ ಬಿಡ್ರಿ, ಅದು ನಾ ಮರ್ಯಾದೆನ ಹೋಗೋದು.
ಹ್ಞೂ, ಅದಕ್ಕ ಇಲ್ಲೇ ಏನಾಗಿಲ್ಲ, ಎಲ್ಲ ಹೊರಗೆ ಹಾಕಿನ.
ಹ್ಮ್ ಹ್ಮ್
ಶಾನೆ ಪಟ್ಟ ತುಂಬ ಹೊಸ.
ಇಲ್ಲೇ ಒಳಗ್ ಬಂದ್ ತಿನ್ ಬರ್ರಿ. ಅಲ್ಲಿ ಹೊಲಸ್ ನಾರಾಕತ್ತಿತ್ತಲ್ಲ, ಹೊಲಸ್ನಾಗ ಕೂತ್ ಏನ್ ತಿತ್ತೀರಿ? ಬರ್ರಿ ಇಲ್ಲೇ.
ಅದಲ್ಲ
ಹಾ, ಇಲ್ಲೇ ಬರ್ರಿ, ತಿನ್ ಬರ್ರಿ.
ಮತ್ತ ಅದು ಮಾಡಿಲ್ಲ ಮತ್ತ.
ಮಾಡಿಟ್ಟೇನ್ ಬರ್ರಿ, ಹಾಕಿಟ್ಟೇನ್ ತಿನ್ ಬರ್ರಿ.
ಹಾ, ತಾ ತಾ. ಹಾ, ಕೊಡ. ಹಾ.